ನಮಸ್ಕಾರ. ಧ್ಯಾನವನ್ನು ಅಭ್ಯಾಸ ಮಾಡ್ತಾ ಇದ್ದೀನಿ ಬಹಳ ದಿವಸದಿಂದ, ಆದ್ರೂ ಕೂಡ ನನಗೇನು ಧ್ಯಾನದಿಂದ ಪ್ರಯೋಜನ ಆಗಲಿಲ್ಲ, ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಹೇಳ್ಕೊಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ನಾವು ನಮಗೆ ಸರಿಯಾದ ಧ್ಯಾನವನ್ನ ಆಯ್ದುಕೊಂಡಿಲ್ಲ ಅಂತ ಅಂದ್ಕೋಬೇಕು. ಅಂದ್ರೆ ಬೇರೆ ಬೇರೆ ತರಹದ ಧ್ಯಾನಗಳಿದೆಯಾ ಅಂದ್ರೆ ನಿಜವಾಗಿಲ್ಲ. ಧ್ಯಾನದ ನಿಜವಾದ ಒಂದು ಆ ಟಾರ್ಗೆಟ್ ಏನು ಅಥವಾ ಧ್ಯಾನ ಅಂದ್ರೆ ಏನು ಅಂದ್ರೆ ಅಲ್ವಾ, ಅದು ನಮ್ಮೆಲ್ರಿಗೂ ಅಪ್ಲಿಕೇಬಲ್ ಆಗಿದ್ದಲ್ಲ. ಎಲ್ಲ ನಮ್ಮ ರೆಗ್ಯುಲರ್ ಲೈಫಲ್ಲಿ ನ ಕಿಂಚಿದಪಿ ಚಿಂತೆಯೇತಂತ ಕೃಷ್ಣ ಧ್ಯಾನವನ್ನು ಹೇಗೆ ಹೇಗೆ ವಿವರಿಸುವುದು, ಆ ಕೃಷ್ಣ ಒಬ್ಬನೇ ಅಲ್ಲ, ಎಲ್ಲರೂ ಕೂಡ ಧ್ಯಾನದ ಬಗ್ಗೆ ಆಳವಾಗಿ ವಿವರಣೆ ಕೊಟ್ಟವರೆಲ್ಲರೂ ಕೂಡ ಏನನ್ನೂ ಯೋಚನೆ ಮಾಡದೆ ಸುಮ್ಮನೆ ಇರಬೇಕು ಅಂತ. ಆದ್ರೆ ಅದು ನಮ್ಮಲ್ಲಿ ಬಹಳಷ್ಟು ಜನರಿಗೆ ಒಂದು ಐಡಿಯಲ್ ಆಗಿ ಅಚೀವ್ ಮಾ ಸಾಧನೆ ಮಾಡ್ಲಿಕ್ಕೆ ಆಗುವಂತಹದ್ದಲ್ಲ. ಹೆಂಗೆ ಖಾಲಿ ಮಾಡೋದು ಅನ್ನುವುದೇ ಒಂದು ದೊಡ್ಡ ಯೋಚನೆ ಆಗುತ್ತೆ. ಕುತ್ಕೊಂಡ್ಬಿಟ್ಟಿದ್ದೀವಿ, ಏನು ಯೋಚನೆ ಮಾಡದೆ ಇರುವುದು ಹೇಗೆ ಅನ್ನುವುದೇ ಒಂದು ಯೋಚನೆ ಆಗ್ಬಿಡುತ್ತೆ. ಅದಕ್ಕೆ ಸಾಧಾರಣವಾಗಿ ನಮ್ಮ ಸ್ವಭಾವಕ್ಕೆ ತಕ್ಕಂತೆ ನಾವು ಯೋಗ್ಯವಾದ ಧ್ಯಾನವನ್ನು ಆರಿಸಿಕೊಂಡ್ರೆ ಹೆಚ್ಚು ಒಳ್ಳೇದು ಅಂತ. ಈಗ ಬಹಳಷ್ಟು ಜನಕ್ಕೆ ಒಂದು ತಾಮಸಿಕ ಸ್ವಭಾವ ಇರುತ್ತೆ. ಈ ತಾಮಸಿಕ ಸ್ವಭಾವ ಅಂದ್ರೆ ಏನು? ತಾಮಸಿಕ ಸ್ವಭಾವ ಅಂದ್ರೆ ಏನಂದ್ರೆ, ಅವರು ಜೀವನವನ್ನ ಒಂದು ನಿರಾಶೆಯ ದೃಷ್ಟಿಯಿಂದ ನೋಡ್ತಿರ್ತಾರೆ. ನಿರಾಶೆಯ ದೃಷ್ಟಿ ಅಂದ್ರೆ ಏನ್ ಮಾಡಿದ್ರು ಅಷ್ಟೇ, ಲೈಫಲ್ಲಿ ಏನು ಇಲ್ಲ, ಏನ್ ಮಾಡಿದ್ರು ಕೊನೆಗೆ ಒಂದ್ ದಿವ್ಸ ಸಾಯೋದೆ. ಯಾರೇ ಯಾರಾದ್ರೂ ನಮ್ಗೆ ಹೊಗಳಿದ್ರು ಅದೇ ಎಲ್ಲ ಒಂದ್ ನಾಲ್ಕು ದಿವ್ಸಕ್ಕಷ್ಟೇನೆ, ಮತ್ತೆ ಎಲ್ಲರೂ ಚೇಂಜ್ ಆಗ್ತಾರೆ. ಈ ಈ ಪ್ರಪಂಚದಲ್ಲಿ ಏನು ಸ್ವಾರಸ್ಯ ಇಲ್ಲ. ಅದಕ್ಕೇನ್ ಮಾಡೋದು, ಏನು ನಾನೇನು ಕಷ್ಟಪಟ್ಟು ಜೀವನದಲ್ಲಿ ಏನೋ ಸಾಧನೆ ಏನು ಮಾಡ್ಬೇಕಾಗಿಲ್ಲ, ಈ ಹೇಗಿದೆಯೋ ಹಾಗೆ ಇದ್ದಿದ್ರಲ್ಲಿ ತೃಪ್ತಿಯಿಂದ ಸಮಾಧಾನದಿಂದ ಇದ್ಬಿಟ್ರೆ ಅದು ನನ್ಗೆ ಲೈಫ್ ಅಪ್ಪ. ಆಧ್ಯಾತ್ಮಿಕತೆ ಅಂದ್ರೆ ಏನಂದ್ರೆ ಇದ್ದಿದ್ರಲ್ಲೇ ತೃಪ್ತಿಯಿಂದ ಇರೋದು, ಈ ತರಹ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದು ಏನನ್ನ ತೋರ್ಸುತ್ತೆ ಅಂತಂದ್ರೆ, ನಮ್ಮ ಕ್ರಿಯೇಟಿವಿಟಿಯನ್ನ ನಾವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ತಯಾರಿಲ್ಲ ಅಂತ, ನಮ್ಮ ಸ್ಫೂರ್ತಿಯನ್ನ ನಾವು ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದ್ರೆ ನಮ್ಗೆ ಅದ್ರದ್ದು ಅವಶ್ಯಕತೆನೂ ಕಾಣ್ತಾ ಇಲ್ಲ. ಆದ್ರೆ ಇಂತಹ ವ್ಯಕ್ತಿಗಳೇ ಸಾಧಾರಣವಾಗಿ ತುಂಬಾ ಸಾರಿ ಜೀವನದಲ್ಲಿ ಈ ತಾತ್ಕಾಲಿಕವಾಗಿ ಏನಾದ್ರೂ ಒಂದ್ ಸ್ವಲ್ಪ ಸಂತೋಷ ಸಿಗುವಂತಹದ್ದಿದ್ರೆ ಜಾಸ್ತಿ ಅದಕ್ಕೆ ಅಡಿಕ್ಟ್ ಆಗ್ತಾರೆ, ಅಟ್ಯಾಚ್ ಆಗ್ತಾರೆ. ಚೆನ್ನಾಗಿ ನಿದ್ದೆ ಮಾಡ್ಬಿಡೋದು, ಆ ರುಚಿಗೋಸ್ಕರ ಎಷ್ಟು ಬೇಕಾಗಿದೆ ಅದಕ್ಕಿಂತ ಜಾಸ್ತಿ ತಿಂದ್ಬಿಡೋದು. ಹಾಗೆ ಇಲ್ಲದೆ ಇದ್ರೆ ಇನ್ನೇನಾದ್ರೂ ದುರಭ್ಯಾಸಗಳಿದ್ರೆ ಅದು ಹೇಗೂ ಬ ಜೊತೆಗೆ ಬಂದೇ ಬರುತ್ತೆ. ಅಂದ್ರೆ ನಾವು ನಿಜವಾಗ್ಲೂ ಜೀವನದಲ್ಲಿ ಏನು ಸ್ವಾರಸ್ಯ ಇಲ್ಲ, ಅದಕ್ಕೆ ಇವಾಗ ಏನು ತಿಂದ್ಬಿಡ್ತೀವೋ ಇದೇ ಸ್ವಾರಸ್ಯ ಅನ್ನೋ ತರ ಇರುತ್ತೆ. ತುಂಬಾ ತಾತ್ಕಾಲಿಕವಾದ ಯೋಚನೆ ಮಾಡ್ತಾ ಇರ್ತಾರೆ. ಅಂತಹವರಿಗೆ ಜಾ ಸಾಧಾರಣವಾಗಿ ಹೆಚ್ಚು ತಾಮಸಿಕ ಸ್ವಭಾವ ಜಾಸ್ತಿ ಇರುತ್ತೆ. ಅಂದ್ರೆ ಪಲಾಯನವಾದ ಅಂತ, ದೊಡ್ಡದಾಗಿ ರಿಸ್ಕ್ ತಗೊಳಕ್ ಏನು ರೆಡಿ ಇಲ್ಲ, ಆದ್ರೆ ಆ ಏನು ಸ ಬರೋದಿದೆಯೋ ಅದೆಲ್ಲ ಬಂದ್ಬಿಡ್ಲಿ ಅನ್ನೋ ತರ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅಂದ್ರೆ ಏನ್ ಸುಖ ಪಡ್ಲಿಕ್ಕಾಗುತ್ತೋ ಎಲ್ಲ ಸುಖ ಪಟ್ಬಿಡೋಣ ಅಂತ.
ಇಂತಹವ್ರು ಏನಾದ್ರೂ ಧ್ಯಾನವನ್ನ ಆಸಕ್ತಿಯಿಂದ ಮಾಡಿದ್ರೆ ನಿಜವಾಗಿ ಧ್ಯಾನದಲ್ಲಿ ಅಲ್ಲ ಅವ್ರಿಗೆ ಆಸಕ್ತಿ, ಬದಲಿಗೆ ಒಂದ್ ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಎಲ್ಲ ರಿಸ್ಕ್ ತಪ್ಪುತ್ತಲ್ಲ ಅಂತ ಹೀಗೆ ಧ್ಯಾನ ಮಾಡ್ತಾ ಇರ್ತಾರೆ. ಅವರು ಸುಮ್ಮನೆ ಕುತ್ಕೊಂಡು ನನಗೆ ಯಾವ್ದು ಚಿಂತೆ ಬರ್ಲಿಲ್ಲ ಅಥವಾ ನಾನೇನು ಚಿಂತೆ ಮಾಡೋದಿಲ್ಲ, ಧ್ಯಾನ ಅಂದ್ರೆ ಹಾಗೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗತ್ತಾ ಅಂತ ಹೇಳ್ತಿರ್ತಾರೆ. ಇವರಿಗೆ ಧ್ಯಾನದಲ್ಲಿ ಯಾವ ಸ್ವಾರಸ್ಯವೂ ಅನುಭವಕ್ಕೆ ಬರೋದಿಲ್ಲ, ಪ್ಲಸ್ ಧ್ಯಾನದಿಂದ ಯಾವ ಪ್ರಯೋಜನವೂ ಆಗೋದಿಲ್ಲ. ಹಾಗಾಗಿ ಆ ತರಹ ಸ್ವಪ್ರಕೃತಿಯವರು ಇದ್ದವ್ರು ಯಾರಾದ್ರೂ ಇದ್ರೆ, ಅಂದ್ರೆ ನಾನು ಆ ಹೇಳಿದ ಹಾಗೆ ಎಕ್ಸಾಕ್ಟ್ ಆಗಿರ್ಬೇಕಂತಲ್ಲ, ಆದ್ರೆ ಇಷ್ಟಂತೂ ಗೊತ್ತಾಗತ್ತಲ್ವ, ಏನಂದ್ರೆ ಯಾವಾಗ ತುಂಬಾ ನಿರಾಶೆ ಅನ್ಸುತ್ತೆ ಲೈಫು, ಬೇಸರ ಅನ್ಸುತ್ತೆ, ಏನ್ ಮಾಡೋದಕ್ಕೂ ಸ್ಫೂರ್ತಿ ಬರೋದಿಲ್ಲ, ಎಲ್ಲದ್ರಲ್ಲೂ ಏನು ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ, ಅವಾಗ ನಾವು ತಾಮಸಿಕ ದೃಷ್ಟಿಕೋನದಿಂದ ನೋಡ್ತಿದ್ದೀವಿ ಅಂತ. ಸಾತ್ವಿಕವಾಗಿ, ತುಂಬಾ ಸಾತ್ವಿಕವಾಗಿದ್ದವ್ರಿಗೆ ಹಂಗ ಅನ್ಸುತ್ತೆ, ಅದು ಬೇರೆನೇ ಸ್ಥಿತಿ ಅದು. ಬಟ್ ಸಾಧಾರಣವಾಗಿ ಆ ಜಾಸ್ತಿ ಅನುಭವಕ್ಕೆ ಬರೋದು ತಾಮಸಿಕವಾದಂತಹ ಸ್ಥಿತಿನೇ. ಅಂತಹವರಿಗೆ ಯಾವ ಧ್ಯಾನ ಒಳ್ಳೆಯದು ಅಂದ್ರೆ ಈ ವಿಜುವಲೈಸೇಷನ್ ಮೆಡಿಟೇಷನ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅವರು ಈ ತಮೋ ಗುಣದ ಸ್ವಭಾವದಿಂದ ರಜೋಗುಣದ ಸ್ವಭಾವಕ್ಕೆ ಶಿಫ್ಟ್ ಆಗ್ಬೇಕು. ರಜೋಗುಣದ ಸ್ವಭಾವಕ್ಕೆ ಶಿಫ್ಟ್ ಆದ ಮೇಲೆ ಆಮೇಲೆ ಸತ್ವಗುಣದ ಬಗ್ಗೆ ಯೋಚನೆ ಮಾಡಬಹುದು. ಮೊದಲೇ ತಮೋಗುಣದಿಂದ ಡೈರೆಕ್ಟ್ ಆಗಿ ಧ್ಯಾನದ ಮೂಲಕ ನಾನು ತುಂಬಾ ಮೇಲೆ ಹೋಗ್ಬಿಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ರಾಂಗ್ ಆಗುತ್ತೆ. ಜರ್ನಿ ಕಟ್ ಮಾಡಕ್ ಆಗಲ್ಲ, ಶಾರ್ಟ್ ಕಟ್ ಮಾಡಕ್ ಆಗಲ್ಲ. ವಿಜುವಲೈಸೇಷನ್ ಮೆಡಿಟೇಷನ್ ತುಂಬಾ ತಮೋಗುಣದಲ್ಲಿ ಇದ್ದವರನ್ನ ರಜೋಗುಣಕ್ಕೆ ಕರ್ಕೊಂಡು ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ವಿಜುವಲೈಸೇಷನ್ ಮೆಡಿಟೇಷನ್ ಅಂದ್ರೆ ಏನು ಅಂದ್ರೆ, ಜಸ್ಟ್ ಮೊದಲು ಒಂದ್ ದಿವ್ಸ ಕೂತ್ಕೊಂಡು ಸ್ವಲ್ಪ ಸಮಯ ಮಾಡ್ಕೊಂಡು ಆ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಯಾವ್ದಾದ್ರು ಒಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಕೋಬೇಕು. ಇಂಥದ್ದು ನನ್ನ ಲೈಫಲ್ಲಿ ನಾನು ಅಚೀವ್ ಮಾಡ್ಲೇಬೇಕು ಇದನ್ನ ಅಂತ. ಅದು ಆ ಶಾಶ್ವತವಾಗಿದ್ದಲ್ಲ, ಪ್ರಪಂಚದಲ್ಲಿ ಯಾವ್ದನ್ನು ಒಪ್ಕೊಳ್ಳೋಣ, ಆದ್ರೆ ಇಲ್ಲಿ ಬಂದ ಮೇಲೆ ಏನಾದ್ರು ಆಟ ಆಡ್ಬೇಕಲ್ವಾ ಸ್ವಲ್ಪ. ಈಗ ಆಟದ ಮೈದಾನಕ್ಕೆ ಬಂದು ಸುಮ್ಮನೆ ಕೂತ್ಕೊಳ್ಳೋದಾದ್ರೆ ಆಟದ ಮೈದಾನಕ್ಕೆ ಯಾಕೆ ಬರ್ಬೇಕು ನಾವು ಅಲ್ವಾ? ಅಂದ್ರೆ ಇಲ್ಲಿ ಬಂದ ಮೇಲೆ ಆಟ ಆಡ್ಬೇಕು ಅಂತ. ಹಾಗಾಗಿ ಪ್ರಪಂಚಕ್ಕೆ ಬಂದ ಮೇಲೆ ಏನೋ ಬದುಕಿ ಹೋಗೋದಾದ್ರೆ ಪ್ರಪಂಚಕ್ಕೆ ಏನ್ ಬರ್ಬೇಕಾಗಿದ್ದಿಲ್ಲ ಅಲ್ವಾ? ಅಥವಾ ಇದೇ ಮನುಷ್ಯರಾಗಿ ಹುಟ್ಟಬೇಕಾಗಿದ್ದಿಲ್ಲ. ಹಾಗಾಗಿ ಏನಾದ್ರೂ ಒಂದು ಮಹತ್ವಪೂರ್ಣವಾಗಿದ್ದನ್ನ ಮಾಡ್ಬೇಕು ನನ್ನ ಲೈಫಲ್ಲಿ ಅಂತ ಒಂದು ದೊಡ್ಡದೊಂದು ದೃಷ್ಟಿಯನ್ನ, ಒಂದು ವಿಷನ್ ಅಂತೀವಲ್ಲ, ಮಹತ್ವಪೂರ್ಣವಾಗಿದ್ದೊಂದು ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ಬೇಕು ಲೈಫಲ್ಲಿ. ಆಮೇಲೆ ಆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದನ್ನ ಅದಕ್ಕೊಂದು ಚಿತ್ರರೂಪ ಕೊಡ್ಬೇಕು. ಚಿತ್ರರೂಪ ಅಂದ್ರೇನು? ಈಗ ಉದಾಹರಣೆಗೆ ನೀವೊಂದು ದೊಡ್ಡದೊಂದು ಕಂಪನಿಯ ಬಗ್ಗೆ ನಿಮ್ ಮನಸ್ಸಿಗೆ ಬಂತು ಅಂದ್ರೆ ಆ ಕಂಪನಿಯಾದ ಒಂದು ಚಿತ್ರ, ಒಂದು ಬಿಲ್ಡಿಂಗು, ಅಲ್ಲಿ ಎಲ್ಲ ತುಂಬಾ ಜನ ಆ ಎಂಪ್ಲಾಯೀಸ್ ಎಲ್ಲ ಬರೋದು ಹೋಗೋದು, ಆ ತರಹದ ಒಂದು ಚಿತ್ರ ಅದ್ ನಿಮ್ಗೆ ಆ ಮನಸ್ಸಿಗೆ ಆ ತರ ಚಿತ್ರವನ್ನ ಮೂಡಿಸಿಕೊಂಡು ಅದನ್ನ ಸ್ವಲ್ಪ ಮನಸ್ಸಲ್ಲಿ ಗಟ್ಟಿಯಾಗಿ ಇಟ್ಕೊಳ್ಳೋದು. ಆಮೇಲೆ ಪ್ರತಿ ದಿವಸ ನೀವು ಧ್ಯಾನ ಮಾಡುವಾಗ ಆ ಚಿತ್ರವನ್ನ ಮನಸ್ಸಿಗೆ ತಂದುಕೊಂಡು ಅದಕ್ಕೆ ಜೀವ ತುಂಬುವ ಕೆಲಸ ಮಾಡ್ಬೇಕು. ಜೀವ ತುಂಬುವ ಕೆಲಸ ಅಂದ್ರೆ ಅದು ಸುಮ್ನೆ ನನ್ನ ಮನಸ್ಸಿನ ಇಮ್ಯಾಜಿನೇಷನ್ ಅಲ್ಲ, ನಿಜವಾಗಿಯೂ ನನ್ನ ಲೈಫಲ್ಲಿ ನಾನು ಆ ತರ ಮಾಡ್ತೀನಿ ಅಂತ. ಮೇ ಬಿ ನಾನು ಹೇಳಿದ ಎಕ್ಸಾಂಪಲ್ ತುಂಬಾ ದೊಡ್ಡದನ್ಸ್ಬಹುದು ಎಲ್ಲರಿಗೂ, ಆದ್ರೆ ನಾವು ಇವಾಗಿರುವ ಸ್ಥಿತಿಗಿಂತ ಇನ್ನೊಂದ್ ಸ್ವಲ್ಪ ಮೇಲ್ಮಟ್ಟದ ಸ್ಥಿತಿ, ಸಣ್ಣ ಅಂಗಡಿ ಇದ್ರೆ ದೊಡ್ಡ ಅಂಗಡಿ ಅನ್ನ ಚಿತ್ರಕ್ಕೆ ಇಟ್ಕೊಳ್ಳೋದು, ಮನ್ಸಿಗೆ ಇಟ್ಕೊಳ್ಳೋದು ಹಾಗೆ. ಅದನ್ನ ಪ್ರತಿ ದಿವಸ ಬೆಳಿಗ್ಗೆ ಸಂಜೆ ಆ ವಿಜುವಲೈಸೇಷನ್ ಮಾಡುವಾಗ ನೀವು ಜಾಸ್ತಿ ಜಾಸ್ತಿ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದ್ರೆ ನಿಧಾನಕ್ಕೆ ನಮ್ಮ ಧ್ಯಾನ ನಮಗೆ ಪ್ರಯೋಜನ ಕೊಡೋದಕ್ಕೆ ಶುರು ಮಾಡುತ್ತೆ ಎರಡು ತರದಲ್ಲಿ. ಈಗ ಶಾರೀರಿಕವಾಗಿ ಏನಾದ್ರೂ ಕಾಯಿಲೆ ಅದೆಲ್ಲ ಇದೆ ಅಂತಂದ್ರೆ ಅದು ಕೂಡ ಕಮ್ಮಿ ಆಗೋದಕ್ಕೆ ಶುರುವಾಗತ್ತೆ. ಯಾಕೆಂದ್ರೆ ನೀವು ಆ ಸ್ಥಿತಿಯನ್ನ ಎಂಜಾಯ್ ಮಾಡ್ತೀರಿ, ಧ್ಯಾನದಲ್ಲಿದ್ದ ಸ್ಥಿತಿಯನ್ನ ಎಂಜಾಯ್ ಮಾಡೋದಕ್ಕೆ ಶುರು ಮಾಡ್ತೀರಿ. ಸಾಕಷ್ಟು ದಿವಸ ಆದ್ಮೇಲೆ ನಿಮಗೆ ನಿಜವಾಗೂನು ಅಂತಹದ್ದೊಂದು ದೊಡ್ಡ ಗುರಿ ಮನ್ಸೊಳಗಡೆಗೆ ಪ್ರತಿಷ್ಠಾಪನೆ ಆದ್ರೆ, ಇಲ್ಲ ಇದನ್ನ ನನ್ನ ಲೈಫಲ್ಲಿ ಇದನ್ನ ಮಾಡ್ಲೇಬೇಕು ಅಂತ ಆದ್ರೆ, ಆಗ ನಿಧಾನಕ್ಕೆ ನಾವು ಈ ತಮೋಗುಣದ ಸ್ವಭಾವದಿಂದ ಒಂದು ರಜೋಗುಣದ ಸ್ವಭಾವಕ್ಕೆ ಶಿಫ್ಟ್ ಆಗ್ತೀವಿ. ಅಂದ್ರೆ ನಿರಾಶಾವಾದದಿಂದ ಮನಸ್ಸಲ್ಲಿ ಒಂದಿಷ್ಟು ಭರವಸೆ ತುಂಬಿಕೊಳ್ಳಲಿಕ್ಕೆ ಶುರುವಾಗತ್ತೆ. ಆ ಮನಸ್ಸಿನಲ್ಲಿ ಭರವಸೆ ಬಂದ್ರೆ ಆ ಜೀವನಕ್ಕೆ ಒಂದು ಅರ್ಥ ಬರುತ್ತೆ. ಅಟ್ಲೀಸ್ಟ್ ಎಲ್ಲ ಅಂದ್ರೆ ಜೀವನಕ್ಕೆ ಅಟ್ಲೀಸ್ಟ್ ಅಂತ ಯಾಕೆ ಹೇಳಿದೆ ಅಂದ್ರೆ, ಜೀವನದ ದೊಡ್ಡ ಅರ್ಥ ಸಿಗದೆ ಇದ್ರು ಒಂದ್ ಸಣ್ಣ ಅರ್ಥ ಆದ್ರೂ ಸಿಗುತ್ತೆ ಜೀವನದಲ್ಲಿ ಒಂದು ಭರವಸೆ ಅಂತ ಬಂದ್ರೆ. ಭರವಸೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಿದ್ರೆ ಜೀವನದಲ್ಲಿ ಏನು ಸ್ವಾರಸ್ಯ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಿಮ್ಗೇನಾದ್ರೂ ಈ ತರಹ ತಮೋ ಗುಣದ ಸ್ವಭಾವ ಇದ್ರೆ ಅಕಸ್ಮಾತ್ ಧ್ಯಾನದ ಮೂಲಕ ಹೆಚ್ಚು ರಜೋ ಗುಣದ ಕಡೆಗೆ, ಹೆಚ್ಚು ಕ್ರಿಯೇಟಿವ್ ಆಗಿ ಭರವಸೆಯನ್ನು ತುಂಬಿಸಿಕೊಳ್ಳುವ ಕಡೆಗೆ ಆ ಪ್ರಯತ್ನ ಮಾಡಿ. ಆ ತುಂಬಾ ತುಂಬಾ ಜನ ಈ ಡಿಪ್ರೆಷನ್ ಅಂತ ಹೇಳಿ ತುಂಬಾ ನಿರಾಶೆಯಿಂದನೇ ಇದ್ಬಿಡ್ತಾರಲ್ಲ, ಅಂತವ್ರು ಇದನ್ನ ಪದೇ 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 ಟ್ರೈ ಮಾಡ್ಬೇಕು. ಅವರು ಮನಸ್ಸಿನ ಆಳದಲ್ಲಿ ಒಪ್ಕೊಳ್ಳೋದೇ ಇಲ್ಲ ನಾನು ತುಂಬಾ ಭರವಸೆಯಿಂದ ಬದುಕಬೇಕು ಅನ್ನೋದನ್ನ. ಅದ್ರ ಬದಲಿಗೆ ಆ ನಾನು ತುಂಬಾ ಕಷ್ಟಪಡ್ತೀನಿ ಆದ್ರೂ ಈ ಡಿಪ್ರೆಷನ್ ಇಂದ ಹೊರಗೆ ಬರಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಅದ್ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಅವ್ರು ನಿರಾಶೆಯಿಂದ ಯೋಚನೆ ಮಾಡಿ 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 ಮಾಡಿ. ಆದ್ರೆ ಅಲ್ಟಿಮೇಟ್ಲಿ ನಮ್ಮನ್ನ ನಾವು ಚೇಂಜ್ ಮಾಡ್ಕೊಳ್ಳಿಕ್ಕೆ ಖಂಡಿತ ಸಾಧ್ಯ. ಮತ್ತೆ ಅಲ್ಟಿಮೇಟ್ಲಿ ನಮ್ಮನ್ನ ನಾವು ಬಿಟ್ಟು ಬೇರೆ ಯಾರು ಯಾವತ್ತೂ ಚೇಂಜ್ ಮಾಡಕ್ಕೆ ಆಗೋದೇ ಇಲ್ಲ. ಬದಲಿಗೆ ನಾವೇನಾದ್ರೂ ನಮ್ಮನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಮನಸ್ಸು ಮಾಡಿದ್ರೆ ನಮ್ ಸುತ್ತ ಇದ್ದವರೆಲ್ಲ ನಮ್ಗೆ ಖಂಡಿತ ಸಪೋರ್ಟ್ ಮಾಡಿಯೇ ಮಾಡ್ತಾರೆ ಅಲ್ವಾ? ನೀವು ಇನ್ನೂ ಏನು ಸಾಧನೆಯನ್ನ ಮಾಡ್ತಾ ಇಲ್ಲ ಅಂತಂದ್ರೆ ನನ್ನ ಯೋಗ ನಿದ್ರಾಭ್ಯಾಸ ತರಗತಿಯ ಮೂಲಕ ಆರಂಭ ಮಾಡಬಹುದು. ಮೂರು ದಿವಸದ ಆನ್ಲೈನ್ ಫ್ರೀ ಪ್ರೋಗ್ರಾಮ್ ಇರುತ್ತೆ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ವಿವರಗಳಿದೆ, ನೀವು ಹೇಗೆ ಭಾಗವಹಿಸಬೇಕು ಅಂತ ಹೇಳಿ. ಮೂರು ದಿವಸದ ಕಾರ್ಯಾಗಾರದಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ಸಾಧನೆಯ ಪಯಣವನ್ನ ಆರಂಭ ಮಾಡಿ. ಧನ್ಯವಾದ.